Hello everyone, welcome to R K Study Info YouTube channel. So finally KSET ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ, ಫೈನಲಿ ನೋಟಿಫಿಕೇಶನ್ ಬಂದಾಗಿದೆ. ಸೊ ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆಗಸ್ಟ್ ಇಪ್ಪತ್ತೆರಡಕ್ಕೆ ಡೀಟೇಲ್ ಆಗಿರುವಂತಹ ಅಧಿಸೂಚನೆ ಅಫಿಷಿಯಲ್ ಆಗಿ ಕೆ ಇ ಎ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಆಗಿದೆ. ಸೊ ಈ ವಿಡಿಯೋದಲ್ಲಿ ಯಾರು ಕೆಸೆಟ್ ಎಕ್ಸಾಮ್ ನ ಅಪ್ಲಿಕೇಶನ್ ನ ಹಾಕ್ತಾ ಇದ್ದೀರಾ, ಏನೆಲ್ಲ ಇನ್ಸ್ಟ್ರಕ್ಷನ್ಸ್ ಗಳನ್ನ, ಸೂಚನೆಗಳನ್ನ ಅಧಿಸೂಚನೆಯಲ್ಲಿ ನೀಡಲಾಗಿದೆ, ಹಾಗೆ ನಿಮ್ಮ ಎಕ್ಸಾಮ್ ಯಾವ ರೀತಿ ಇರುತ್ತೆ, ನಿಮ್ಮ ಫಸ್ಟ್ ಅಟೆಂಪ್ಟ್ ಅಲ್ಲಿನೇ ಯಾವ ರೀತಿ ನೀವು ಕ್ವಾಲಿಫೈ ಮಾಡ್ಕೋಬಹುದು, ಯಾವ ರೀತಿ ಓದ್ಕೋಬೇಕು, ಇವೆಲ್ಲದರ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ. ಹಾಗೆ ಬಹಳ ಮುಖ್ಯವಾಗಿ ಯಾವಾಗಿಂದ ಅರ್ಜಿ ಹಾಕ್ಬೋದು, ಎಕ್ಸಾಮ್ ಯಾವಾಗ ಡೇಟ್ ಯಾವ ಡೇಟಿಗೆ ಇರುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗಿರುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೆಸೆಟ್ ಎಕ್ಸಾಮ್ನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಮುಖ್ಯವಾಗಿ ಕೆಸೆಟ್ ಎಕ್ಸಾಮ್ನ ಪಾಸ್ ಆಗೋದ್ರಿಂದ ಏನೆಲ್ಲ ಬೆನಿಫಿಟ್ ಆಗುತ್ತೆ ಅನ್ನೋದನ್ನ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸೋದಾದ್ರೆ, ನೋಡಿ, ನೀವು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗೋದಕ್ಕೆ ಎಲಿಜಿಬಿಲಿಟಿಯನ್ನ ಪಡ್ಕೊಳ್ತೀರ, ಸರಿನಾ? ಅಸಿಸ್ಟೆಂಟ್ ಪ್ರೊಫೆಸರ್ ಆಗೋದಕ್ಕೆ ಅರ್ಹತೆಯನ್ನ ಪಡ್ಕೊಳ್ತೀರ. ಸರ್ಕಾರಿ ಫಸ್ಟ್ ಗ್ರೇಡ್ ಕಾಲೇಜಸ್ಗಳು ಏನಿದಾವೆ ಅದರಲ್ಲಿ, ಹಾಗೆ ವಿಶ್ವವಿದ್ಯಾಲಯಗಳಲ್ಲಿ, ಸರಿನಾ, ನೀವೇನಾಗ್ಬೋದು, ಈ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ನೋಟಿಫಿಕೇಶನ್ ಆದಾಗ ಕೆಸೆಟ್ ಎಕ್ಸಾಮ್ ಸರ್ಟಿಫಿಕೇಟ್ನ ಕಂಪಲ್ಸರಿಯಾಗಿ ಕೇಳಲಾಗುತ್ತೆ. ಸೊ ಹಾಗಾಗಿ ಸಂಬಂಧಿಸಿರುವ ವಿಷಯದಲ್ಲಿ ಕೆಸೆಟ್ ಎಕ್ಸಾಮ್ನ ಪಾಸ್ ಆಗುವುದು ಅನಿವಾರ್ಯವಾಗಿರುತ್ತೆ. ಸೊ ನಿಮ್ಗೆಲ್ಲ ಗೊತ್ತಿರಲಿ, ಸರ್ಕಾರ ಏನ್ ಹೇಳಿದೆ, ಎರಡು ಸಾವಿರ ಈ ಬೋಧಕ ಹುದ್ದೆಗಳನ್ನ ರಿಕ್ರೂಟ್ಮೆಂಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ in the higher education. So ಹಾಗಾಗಿ ಕೆಸೆಟ್ ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆ ಬಹಳ ನಿರ್ಣಾಯಕ ಆಗಲಿದೆ. ಸೊ ಯಾರೆಲ್ಲ ಈ ಒಂದು ಸಹಾಯಕ ಪ್ರಾಧ್ಯಾಪಕರು ಆಗ್ಬೇಕು ಅಥವಾ ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ಬೇಕು ಅಂತ ಇದ್ದೀರಾ ಅಂತಹ ಅಭ್ಯರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ. ಹಾಗೇನೆ ನೋಡ್ತಾ ಇರ್ಬೋದು, ಅರ್ಜಿ ಹಾಕುವಂತಹ ಡೇಟ್ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಇದೇ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕಿಗೆ ನಿಮ್ಮ ಅಪ್ಲಿಕೇಶನ್ ಹಾಕುವಂತಹ ದಿನಾಂಕ ಆರಂಭ ಆಗುತ್ತೆ. ಸೊ ಏನು ಕೆ ಇ ಎ ವೆಬ್ಸೈಟ್ ಏನಿದೆ ಅಲ್ಲಿಂದನೇ ನೀವೇನ್ ಮಾಡಬೇಕು, ಅಪ್ಲಿಕೇಶನ್ ಸಲ್ಲಿಸಬೇಕಾಗತ್ತೆ. ಹಾಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಯಾವಾಗಿದೆ, ಈ ಒಂದು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಏನಾಗಿರುತ್ತೆ, ಲಾಸ್ಟ್ ಡೇಟ್ ಆಗಿರುತ್ತೆ. ಹಾಗೆ ಫೀಸ್ ಪೇಮೆಂಟ್ ಮಾಡ್ಕೊಳ್ಳೋದಕ್ಕೆ ಹತ್ತೊಂಬತ್ತು ಸೆಪ್ಟೆಂಬರ್ ಕೊನೆಯ ದಿನಾಂಕ ಕೊನೆಯ ದಿನಾಂಕ ಆಗಿರುತ್ತೆ. ಹಾಗೆ ಹಾಲ್ ಟಿಕೆಟ್ ಬಿಡುವಂತಹ ದಿನಾಂಕವನ್ನು ನೋಡೋದಾದ್ರೆ ಈ ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ನಿಮ್ಮ ಹಾಲ್ ಟಿಕೆಟ್ ಬರುತ್ತೆ. ಹಾಗೆ ಎಕ್ಸಾಮ್ ಡೇಟ್ ನೋಡಿ, ಎರಡನೇ ತಾರೀಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು. ಆಲ್ಮೋಸ್ಟ್ ನಿಮಗೆ ಸೆವೆಂಟಿ ಡೇಸ್ ಟೈಮ್ ಇದೆ ನೋಡಿ, ಎಪ್ಪತ್ತು ದಿನ ಇವತ್ತಿಂದ ನೀವು ಕುತ್ಕೊಂಡು ಓದಿದ್ರೆ ಆರಾಮಾಗಿ ನೀವು ಇದನ್ನ ಏನ್ ಮಾಡ್ಬೋದು, ಕ್ವಾಲಿಫೈ ಮಾಡ್ಕೋಬಹುದು. ನಿಮ್ಮ ಎಕ್ಸಾಮ್ ನ ನೋಡಿ, ಯಾರೆಲ್ಲ ಸೀರಿಯಸ್ ಅಭ್ಯರ್ಥಿಗಳಿದ್ದೀರಾ, ಫಸ್ಟ್ ಅಟೆಂಪ್ಟ್ ಅಲ್ಲೇ ಇದಕ್ಕೆ ಕ್ವಾಲಿಫೈ ಮಾಡ್ಬೇಕಂತ ಇದ್ದೀರಾ, ಆಲ್ರೆಡಿ ನಾವು ಅನೇಕ ವಿಡಿಯೋಗಳನ್ನು ಮಾಡಿದ್ದೇವೆ. ಟೀಚಿಂಗ್ ಆಪ್ಟಿಟ್ಯೂಡ್ ಇರ್ಬೋದು, ರಿಸರ್ಚ್ ಆಪ್ಟಿಟ್ಯೂಡ್ ಇರ್ಬೋದು, ಕಮ್ಯುನಿಕೇಶನ್ ಇರ್ಬೋದು, ಸರ್ನ ಈ ಎಲ್ಲ ವಿಡಿಯೋಸ್ಗಳನ್ನು ನೋಡಿಕೊಂಡು ಸುಮಾರು ಅಭ್ಯರ್ಥಿಗಳು ಆಲ್ರೆಡಿ ಕ್ವಾಲಿಫೈನ ಆಗಿದ್ದಾರೆ. ಸೊ ಆ ಎಲ್ಲ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನೀಡಿರ್ತೇವೆ.
KSET all notes video ಅಂತ ಹೇಳಿ ಕ್ಲಿಕ್ ಮಾಡಿಕೊಂಡು ನೀಟಾಗಿ ಒಂದ್ ಕಡೆಯಿಂದ ಟೀಚಿಂಗ್ ಆಪ್ಟಿಟ್ಯೂಡ್ ಇರ್ಬೋದು, ರಿಸರ್ಚ್ ಆಪ್ಟಿಟ್ಯೂಡ್ ಇರ್ಬೋದು, ಕಮ್ಯುನಿಕೇಶನ್ ನೋಡ್ತಾ ಬನ್ನಿ, ನೋಟ್ಸ್ ಮಾಡ್ಕೊಳ್ಳಿ. ಖಂಡಿತ ನಿಮಗೆ ಆ ಎಲ್ಲ ಅಂಶಗಳು ಎಕ್ಸಾಮಿಗೆ ಹೆಲ್ಪ್ಫುಲ್ ಆಗುತ್ತೆ. ಆ ಎಲ್ಲ ವಿಡಿಯೋಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ನೀಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು watch all the video. So ಗೊತ್ತಾಯ್ತು ನಿಮಗೆ, ಇಪ್ಪತ್ತೆಂಟು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ನವೆಂಬರ್ ಎರಡು ನಿಮ್ಮ ಏನಾಗಿರುತ್ತೆ, ಎಕ್ಸಾಮ್ ಡೇಟ್ ಆಗಿರುತ್ತೆ. ಅಪ್ಲಿಕೇಶನ್ ಹಾಕುವಂತಹ ವೆಬ್ಸೈಟ್ ನೋಡ್ತಾ ಇರ್ಬೋದು. Once again K E A website ಇಂದ ಅರ್ಜಿಯನ್ನು ಹಾಕ್ಬೇಕಾಗತ್ತೆ. ಓಕೆ, ಹಾಗೆ ನೋಡ್ತಾ ಇರ್ಬೋದು ಈ ಸಲದ ಕೆಸೆಟ್ ಏನಾಗುತ್ತೆ, ಮೂವತ್ಮೂರು ವಿಷಯಗಳಲ್ಲಿ ನಡೆಸ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಆ, ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಎಕ್ಸಾಮ್ ನ ಪಾಸ್ ಆಗೋದ್ರಿಂದ ಏನಾಗುತ್ತೆ, ಕರ್ನಾಟಕ ರಾಜ್ಯದ ಯಾವುದೇ ವಿಶ್ವವಿದ್ಯಾಲಯ ಇರ್ಬೋದು, ಫಸ್ಟ್ ಗ್ರೇಡ್ ಕಾಲೇಜಸ್ ಇರ್ಬೋದು, ಈ ಉನ್ನತ ಶಿಕ್ಷಣ ಸಂಸ್ಥೆಗಳು ಸರ್ಕಾರಿ ಇರ್ಬೋದು, ಏಡೆಡ್ ಆಗಿರ್ಬೋದು, ಖಾಸಗಿ ಇರ್ಬೋದು, ಅಲ್ಲೆಲ್ಲ ನೀವೇನಾಗ್ಬೋದು ಅಸಿಸ್ಟೆಂಟ್ ಪ್ರೊಫೆಸರ್ ಆಗೋದಕ್ಕೆ ಎಲಿಜಿಬಿಲಿಟಿಯನ್ನ ಪಡ್ಕೊಳ್ತೀರಾ. ಹಾಗೆ ಅರ್ಹತಾ ನಿಬಂಧನೆಗಳು, that means ಏನೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ ಇರಬೇಕು ಈ ಒಂದು ಎಕ್ಸಾಮ್ ನ ಬರಿಬೇಕು ಅಂತಂದ್ರೆ ಅಥವಾ ಸರ್ಟಿಫಿಕೇಟ್ ನ ಪಡಿಬೇಕು ಅಂತಂದ್ರೆ. ಸೊ ನೋಡ್ತಾ ಇರ್ಬೋದು, ನೀವು ಯು ಜಿ ಸಿ ಇಂದ ಮಾನ್ಯತೆ ಪಡೆದಿರುವ ಯಾವ್ದಾದ್ರು ಒಂದು ವಿಶ್ವವಿದ್ಯಾಲಯದ ಪೋಸ್ಟ್ ಗ್ರಾಜುಯೇಷನ್ ಅಂತ ನಾವೇನ್ ಹೇಳ್ತೇವಲ್ವಾ, ಪಿ ಜಿ ಅಥವಾ ಪೋಸ್ಟ್ ಗ್ರಾಜುಯೇಷನ್ ಪಾಸ್ ಆಗಿರ್ಬೇಕಾಗುತ್ತೆ. ಸೊ ನೀವು ಜನರಲ್ ಆಗಿದ್ರೆ, ಜನರಲ್ ಕೆಟಗರಿಯ ಅಭ್ಯರ್ಥಿಗಳಾಗಿದ್ರೆ ಐವತ್ತೈದು ಪರ್ಸೆಂಟ್ ಮಿನಿಮಮ್ ನಿಮ್ಮ ಪೋಸ್ಟ್ ಗ್ರಾಜುಯೇಷನ್ ಅಲ್ಲಿ ಪಡ್ಕೊಂಡಿರ್ಬೇಕಾಗತ್ತೆ. ಹಾಗೆ S C S T category one ಹಾಗೂ ಎಸ್ ಒ ಬಿ ಸಿ ಮತ್ತು ಪಿ ಡಬ್ಲ್ಯೂ ಡಿ ಹಾಗೂ ತೃತೀಯ ಲಿಂಗದ ಅಭ್ಯರ್ಥಿಗಳು ನೀವಾಗಿತ್ತು ಅಂತಂದ್ರೆ ನಿಮ್ಮ ಪಿ ಜಿಯಲ್ಲಿ ಫಿಫ್ಟಿ ಪರ್ಸೆಂಟ್ is enough ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಎಜುಕೇಶನ್ ಕ್ವಾಲಿಫಿಕೇಶನ್. ಹಾಗೇನೆ ತುಂಬಾ ಅಭ್ಯರ್ಥಿಗಳು ವಿದ್ಯಾರ್ಥಿಗಳು ಕೇಳ್ತಾ ಇರ್ತೀರಾ, ಸರ್ ನಾವು ಫೈನಲಿ ಈ ಅಂತಿಮ ಸೆಮಿಸ್ಟರ್ ನಲ್ಲಿ ಓದ್ತಾ ಇದ್ದೇವೆ ಅಥವಾ ಈ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ನಲ್ಲಿ ಓದ್ತಾ ಇದ್ದೇವೆ, ಪಿ ಜಿಯಲ್ಲಿ ಅಪ್ಲಿಕೇಶನ್ ಹಾಕೋಬೋದಾ ಅಂತ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಹಾಕ್ಬೋದು. ನೋಡ್ತಾ ಇರ್ಬೋದು, ಪ್ರಸ್ತುತ ವ್ಯಾಸಂಗ ಮಾಡುತ್ತಿರುವ ಪ್ರಥಮ ಆಗಿರ್ಬೋದು, ದ್ವಿತೀಯ ವರ್ಷದ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಅಂದ್ರೆ ಪೋಸ್ಟ್ ಗ್ರಾಜುಯೇಷನ್ ವಿದ್ಯಾರ್ಥಿಗಳು ಅರ್ಜಿಯನ್ನ ತೆಗೆದುಕೊಳ್ಳಬಹುದು ಅಥವಾ ಅರ್ಹರಾಗಿರ್ತಾರೆ. ಎಲಿಜಿಬಲ್ ಇದ್ದೀರಾ ನೀವೆಲ್ಲ ಅಪ್ಲಿಕೇಶನ್ ಹಾಕೋದಕ್ಕೆ. ಸೊ ಅಪ್ಲಿಕೇಶನ್ ಹಾಕೊಳ್ಳಿ. ಬಟ್ ಒನ್ ಕಂಡೀಷನ್ ಏನು ಅಂತಂದ್ರೆ, ನಿಮ್ಮ ರಿಸಲ್ಟ್ ಕೆಸೆಟ್ ಎಕ್ಸಾಮ್ ನ ರಿಸಲ್ಟ್ ಏನ್ ಬರುತ್ತಲ್ವಾ, ಕೆಸೆಟ್ ಎಕ್ಸಾಮ್ದು ರಿಸಲ್ಟ್ ಬರುತ್ತೆ ನೋಡಿ, ನವೆಂಬರ್ ಎರಡು ಎಕ್ಸಾಮ್ ಅಂತ ಹೇಳ್ತಾ ಇದಾರೆ. ಅಲ್ಲಿಂದ ಅಟ್ಲೀಸ್ಟ್ ಒಂದು ಮಂತ್ ಟೈಮ್ ತಗೊಳ್ತಾರೆ. ಡಿಸೆಂಬರ್ ಫಸ್ಟ್ ವೀಕ್ ಅಲ್ಲಿ ಏನ್ ಮಾಡ್ತಾರೆ, ರಿಸಲ್ಟ್ ಅನ್ನ ಬಿಡ್ತಾರೆ. ಸೊ ರಿಸಲ್ಟ್ ಬಿಟ್ಟಂತಹ ಡೇಟ್ಲಿಂದ ಎರಡು ವರ್ಷದ ಒಳಗಡೆ, ಎರಡು ವರ್ಷ ಕೊಟ್ಟಿರ್ತಾರೆ ಟೈಮ್, ಆ ಡೇಟ್ ನ ಒಳಗಡೆನೆ ನೀವು ಏನ್ ಮಾಡಬೇಕು, ನಿಮ್ಮ ಎಲ್ಲಾ ಸ್ನಾತಕೋತ್ತರ ಪದವಿಯ ಪ್ರಮಾಣ ಪತ್ರಗಳನ್ನ K E A head quarters ಏನಿದೆ ಮಲ್ಲೇಶ್ವರಂ ಬೆಂಗಳೂರು, ಸೊ ಅದಕ್ಕೆ ಹೋಗಿ ನೀವು ಈ ಒಂದು ಸಂದರ್ಶನವನ್ನ ಮಾಡಲಾಗುತ್ತೆ. ಅದರಲ್ಲೆಲ್ಲ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ನ ತೋರಿಸ್ಬೇಕಾಗತ್ತೆ. ಯಾರು ಇದು ಈಗ ಎಜುಕೇಶನ್ ಇನ್ನೂ ಓದ್ತಾ ಇರುವಂತಹ, ಪೋಸ್ಟ್ ಗ್ರಾಜುಯೇಷನ್ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು. ಸೊ ಆಲ್ರೆಡಿ ಪಾಸ್ ಆದಂತ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕುವಾಗ ನೀವೆಲ್ಲ ಡೀಟೇಲ್ಸ್ ಅನ್ನ ಕೊಟ್ಟಿರ್ತೀರಲ್ವಾ? ಎಸ್, ಓಕೆ ಆಸ್ಪಿರೆಂಟ್ಸ್. ಹಾಗೆ ನೋಡಿ, ಎಕ್ಸಾಮ್ ಫೀಸ್ ಎಷ್ಟಿದೆ, ಸಾವಿರ ರೂಪಾಯಿ ಇದೆ ಜನರಲ್ ಮತ್ತು ಒ ಬಿ ಸಿ ವಿದ್ಯಾರ್ಥಿಗಳಿಗೆ. ಕೆಟಗರಿ ಒನ್ ಮತ್ತು S C S T P W D ಮತ್ತು ತೃತೀಯ ಲಿಂಗದ ಅಭ್ಯರ್ಥಿಗಳಿಗೆ ಏಳ್ನೂರು ರೂಪಾಯಿ ನಿಮ್ಮ ಎಕ್ಸಾಮಿನೇಷನ್ ಫೀಸ್ ಇದೆ. ಸೊ ಆನ್ಲೈನ್ ಮೂಲಕ ನೀವು ಪೇಮೆಂಟ್ ಅನ್ನ ಮಾಡ್ಕೋಬಹುದು. ಬಹಳ ಇಂಪಾರ್ಟೆಂಟ್ ನೋಡಿ, ನಿಮ್ಮ Exam Pattern ಯಾವ ರೀತಿ ಇರುತ್ತೆ ನೋಡಿ. ನಿಮಗೆ ಎರಡು ಪೇಪರ್ಸ್ ಗಳು ಇರ್ತವೆ ಕೆಸೆಟ್ ಅಲ್ಲಿ.
ಎಲ್ಲ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತವೆ, ಯಾವುದೇ ರೀತಿ ಡಿಸ್ಕ್ರಿಪ್ಟಿವ್ ಎಲ್ಲ ಇರೋದಿಲ್ಲ. ಎಕ್ಸಾಮ್ ಡೇಟ್ ಯಾವಾಗಿದೆ? ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ತುಂಬಾ ವಿದ್ಯಾರ್ಥಿಗಳು, ಜೂನಿಯರ್ ವಿದ್ಯಾರ್ಥಿಗಳು ಕೇಳ್ತಾ ಇರ್ತೀರಾ, ಸರ್ ನಮ್ಮ ಫಸ್ಟ್ ಅಟೆಂಪ್ಟ್ ಇದೆ, ಇದನ್ನ ನಾವು ಕ್ವಾಲಿಫೈ ಮಾಡ್ಕೋಬಹುದಾ ಈ ಎಪ್ಪತ್ತು ದಿನಗಳಲ್ಲಿ ಅಂತೇಳಿ. ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಫೈ ಮಾಡ್ಕೋಬಹುದು, ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಫೈ ಮಾಡ್ಕೋಬಹುದು. ಇವತ್ತಿಂದಾನೇ ನೀವು ಬಹಳ ಸ್ಟ್ರಾಟಜಿಕ್ ಆಗಿ ಓದ್ಕೊಂಡ್ರೆ ಮಾತ್ರ, ಒಳ್ಳೊಳ್ಳೆ ಸೋರ್ಸಸ್ ಗಳನ್ನ ರೆಫರ್ ಮಾಡ್ಬೇಕಾಗತ್ತೆ. ಸರಿನಾ? ನೀವೇನ್ ಮಾಡಿ ನೋಡ್ತಾ ಇರ್ಬೋದು. First of all exam pattern ನಿಮ್ಗೆ ತಿಳಿಸೋದಾದ್ರೆ ನೋಡಿ, ಎರಡು ಪೇಪರ್ಗಳಿರ್ತವೆ, ಪೇಪರ್ ಒನ್ ಮತ್ತೆ ಪೇಪರ್ ಟೂ ಅಂತ ಹೇಳಿ. ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಐವತ್ತು ಕ್ವಶನ್ಸ್ ಇರ್ತವೆ. ಅಂದ್ರೆ ಪ್ರತಿಯೊಂದು ಕ್ವಶನ್ಗೆ ಟೂ ಟೂ ಮಾರ್ಕ್ಸ್ ಇರ್ತವೆ. ಯಾವ್ದ್ರಲ್ಲಿ? ಪೇಪರ್ ಒನ್ ಅಲ್ಲಿ. ಹಾಗೆ ಪೇಪರ್ ಟೂ ನಲ್ಲಿ ಹಂಡ್ರೆಡ್ ಕ್ವಶನ್ಸ್ ಇರ್ತವೆ, ಟೂ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಸೊ ಟೋಟಲ್ ಆಗಿ ನಿಮ್ಮ ಎಕ್ಸಾಮ್ ನಡೆಯೋದು ಎಷ್ಟು ಮಾರ್ಕ್ಸ್ಗೆ? ತ್ರೀ ಹಂಡ್ರೆಡ್ ಮಾರ್ಕ್ಸ್ಗೆ. ಎಷ್ಟು ತಾಸು ಟೈಮ್ ಕೊಟ್ಟಿರ್ತಾರೆ ಸರ್? ಹಾಗಾದ್ರೆ ತ್ರೀ ಅವರ್ಸ್ ಟೈಮ್ ಕೊಟ್ಟಿರ್ತಾರೆ ನಿಮ್ಗೆ. ಹಾಗೆ ಸರ್, ಇದರಲ್ಲಿ ಯಾವ್ದಾದ್ರು ಒಂದು ನೆಗೆಟಿವ್ ಮಾರ್ಕಿಂಗ್ ಇರುತ್ತಾ? ಹಂಡ್ರೆಡ್ ಪರ್ಸೆಂಟ್ ನೆಗೆಟಿವ್ ಮಾರ್ಕಿಂಗ್ ಇನ್ನೂವರೆಗೂ ಇಂಟ್ರೊಡ್ಯೂಸ್ ಮಾಡಿಲ್ಲ. ಸೊ ಹಾಗಾಗಿ make the better use of it. ಯಾರೆಲ್ಲ ಈ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತ ಇದ್ದೀರಾ, ಲಾಸ್ಟ್ ಟೈಮ್ ಕೆಸೆಟ್ ಎಕ್ಸಾಮ್ ನ ಮಿಸ್ ಮಾಡ್ಕೊಂಡಿದ್ದೀರಾ, ಇವತ್ತಿಂದಾನೇ ನೀವು ಅಧ್ಯಯನ ಮಾಡಿದ್ರೆ ಡೆಫಿನೆಟ್ಲಿ ಏನಾಗ್ತೀರಾ, ಈ ನವೆಂಬರ್ ನಲ್ಲಿ ನಡೆಯುವಂತಹ ಕೆಸೆಟ್ ಎಕ್ಸಾಮ್ ನ ನೀವು ಫಸ್ಟ್ ಅಟೆಂಪ್ಟ್ ಅಲ್ಲೇ ಕ್ವಾಲಿಫೈ ಮಾಡ್ಕೋಬಹುದು. ಇನ್ಕ್ಲೂಡಿಂಗ್ ಈಗ ಓದ್ತಾ ಇರುವಂತಹ ಅಭ್ಯರ್ಥಿಗಳು, ಈ ವರ್ಷ ಅರ್ಜಿ ಸಲ್ಲಿಸ್ತಾ ಇರುವಂತಹ ಅಭ್ಯರ್ಥಿಗಳು ಸಹ. ಸೊ ನಿಮ್ಮ ಒಂದು ಎಕ್ಸಾಮ್ಗೆ ಯೂಸ್ಫುಲ್ ಆಗಲಿ ಅಂತ ಹೇಳಿ ನಾವು ಅನೇಕ ವಿಡಿಯೋಗಳನ್ನ ಮಾಡಿದ್ದೇವೆ. ಎಲ್ಲಾ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ನೀಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಎಲ್ಲಾ ವಿಡಿಯೋಸ್ಗಳನ್ನ ನೋಡ್ತಾ ಬನ್ನಿ ಆಸ್ಪಿರೆಂಟ್ಸ್. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಲೆಬಸ್ ನ ನಿಮಗೋಸ್ಕರ ತಿಳಿಸುವಂತ ಪ್ರಯತ್ನ ಮಾಡ್ತೇವೆ. ಬಟ್ ಸಿಂಪಲ್ ಆಗಿ ಹೇಳೋದಾದ್ರೆ, ಅಂದ್ರೆ ಓವರ್ ವ್ಯೂ ಹೇಳೋದಾದ್ರೆ ನೋಡಿ, ಪೇಪರ್ ಒನ್ ಅಲ್ಲಿ ಜನರಲ್ ಸ್ಟಡೀಸ್, ಇದು ಎಲ್ಲರಿಗೆ ಕಾಮನ್ ಆಗಿರುವಂತಹ ಪೇಪರ್ ಆಗಿರುತ್ತೆ ಪೇಪರ್ ಒನ್. ಸೊ ಇದರಲ್ಲಿ ಟೀಚಿಂಗ್ ಆಪ್ಟಿಟ್ಯೂಡ್, ಹಾಗೆ ರಿಸರ್ಚ್ ಆಪ್ಟಿಟ್ಯೂಡ್, ಹಾಗೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ. ಹಾಗೆ ಪೇಪರ್ ಟೂ ಏನಾಗಿರುತ್ತೆ, ನಿಮ್ಮ ನಿಮ್ಮ ವಿಷಯಗಳು. ಫಾರ್ ಎಕ್ಸಾಂಪಲ್, ನೀವು ಎಂ ಎ ಕನ್ನಡ ಮಾಡಿದಿರಾ ಅಥವಾ ಹಿಸ್ಟ್ರಿ ಮಾಡಿದಿರಾ ಅಂತಂದ್ರೆ ಅದೇ ವಿಷಯದ ಒಂದು ಪೇಪರ್ ಇರುತ್ತೆ. M S C physical science ಮಾಡಿದಿರಾ ಅಂತಂದ್ರೆ ಅದೇ ವಿಷಯದ ಒಂದು ಪೇಪರ್ ಆಗಿರುತ್ತೆ. ಹಾಗೆ ನೋಡಿ, ಒ ಎಂ ಆರ್ ಶೀಟ್ ನಿಮಗೆ ನೀಡಿರ್ತಾರೆ, ಯಾವುದೇ ರೀತಿ ಆನ್ಲೈನ್ ಎಲ್ಲ ಇರೋದಿಲ್ಲ ಈ ಸಲ. ಟೋಟಲ್ ವಿಷಯಗಳು ಮೂವತ್ಮೂರು ವಿಷಯಗಳು ಇರ್ತವೆ. ನೋಡ್ತಾ ಇರ್ಬೋದು ಯಾವೆಲ್ಲ ವಿಷಯಗಳಿದಾವೆ ನೋಡ್ಕೊಳ್ಳಿ, ಸರಿನಾ? ಈ ಡೀಟೇಲ್ ಆಗಿರುವ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಈ ರೀತಿ ಎಲ್ಲ ಅಪ್ಡೇಟ್ಗಳನ್ನು ನಿಮಗೆ ನೀಡ್ತಾ ಇರ್ತೇವೆ. ಹಾಗೆ ಯಾವೆಲ್ಲ ವಿಷಯಕ್ಕೆ ಏನೆಲ್ಲ ಈಕ್ವಲೆಂಟ್ ಕ್ವಾಲಿಫಿಕೇಶನ್ಸ್ ಗಳೆಲ್ಲ ಇರಬೇಕು, ಪೇಜ್ ನಂಬರ್ ಆರಲ್ಲಿದೆ, ನೋಡ್ಕೊಳ್ಳಿ. ಸೊ ನೋಡ್ತಾ ಇರ್ಬೋದು, ಟೋಟಲ್ ಮೂವತ್ಮೂರು ವಿಷಯಗಳಲ್ಲಿ ನಿಮ್ಮ ಕೆಸೆಟ್ ಎಕ್ಸಾಮ್ ನಡೀತಾ ಇದೆ. ಎಕ್ಸಾಮ್ ಸೆಂಟರ್ಸ್ ನೋಡ್ತಾ ಇರ್ಬೋದು, ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ವಿಜಯಪುರ, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು, ಮಂಗಳೂರು, ಇಷ್ಟೆಲ್ಲ ಡಿಸ್ಟಿಕ್ಗಳಲ್ಲಿ ನಿಮ್ಮ ಎಕ್ಸಾಮ್ಸ್ಗಳು ನಡೀತವೆ, ಸಿಟಿಗಳಲ್ಲಿ. ಬಟ್ ಒಂದ್ ಕಂಡೀಷನ್ ಏನಂತ ಹೇಳಿ ನೋಡೋದಾದ್ರೆ, ಈ ಒಂದು ಎರಡು ಭಾಗವನ್ನು ಮಾಡಿದ್ದಾರೆ ಅವರು, ಭಾಗ ಎ ಹಾಗೂ ಭಾಗ ಬಿ ಅಂತೇಳಿ. ಸೊ ಭಾಗ ಎ ನ ವಿಷಯಗಳು ನೋಡ್ತಾ ಇರ್ಬೋದು. ಭಾಗ ಎ ನಲ್ಲಿ ನೀಡಿದಂತಹ ಹದಿನೆಂಟು ವಿಷಯಗಳಿಗೆ ಕರ್ನಾಟಕ ರಾಜ್ಯದ ಮೇಲ್ಕಂಡ ಏನು ಹನ್ನೊಂದು ಸೆಂಟರ್ಗಳಿದಾವಲ್ವಾ, ಅವುಗಳಲ್ಲಿ ಎಕ್ಸಾಮ್ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಸೊ ಹಾಗಾಗಿ ಅಭ್ಯರ್ಥಿಗಳು ಅರ್ಜಿ ಹಾಕುವಾಗ ಒಂದು ಪರೀಕ್ಷಾ ಕೇಂದ್ರವನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳಬೇಕು. ಅಂದ್ರೆ ಇಷ್ಟೊತ್ತು ನಾವು ಹೆಸರುಗಳನ್ನ, ಡಿಸ್ಟಿಕ್ ನ ಹೆಸರುಗಳನ್ನು ಹೇಳಿದ್ವಲ್ವಾ, ಕೇಂದ್ರದ ಹೆಸರುಗಳು. ಎಸ್, ಹನ್ನೊಂದು ಡಿಸ್ಟಿಕ್ಗಳಲ್ಲಿ ಈ ಒಂದು ಹದಿನೆಂಟು ವಿಷಯಕ್ಕೆ ಸಂಬಂಧಪಟ್ಟಂತೆ ಎಕ್ಸಾಮ್ಸ್ಗಳು ಅಲ್ಲಿ ನಡೀತವೆ. ಯಾವ್ದ್ಯಾವ್ದು? ಈ ಕಾಮರ್ಸ್, ಕನ್ನಡ, ಅರ್ಥಶಾಸ್ತ್ರ, ಇಂಗ್ಲಿಷ್, ಪೊಲಿಟಿಕಲ್ ಸೈನ್ಸ್, ಇತಿಹಾಸ, ಸೋಷಿಯಾಲಜಿ, ಹಿಂದಿ, ಮ್ಯಾನೇಜ್ಮೆಂಟ್, ಶಿಕ್ಷಣ, ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ, ಸಮಾಜ ಕಾರ್ಯ ಏನಿದಾವಲ್ವಾ, ಇಷ್ಟೆಲ್ಲ ಸಬ್ಜೆಕ್ಟ್ಗಳು ಈ ಹನ್ನೊಂದು ಸಿಟೀಸ್ಗಳಲ್ಲಿ ನಡೀತವೆ, ಭಾಗ ಎ. ಹಾಗೂ ನೋಡಿ, ಭಾಗ ಬಿ ಅಲ್ಲಿ ಹದಿನೈದು ವಿಷಯಗಳಿಗೆ ಬೆಂಗಳೂರು ಮಾತ್ರ ಕೇಂದ್ರ ಸೆಂಟರ್ ಮಾಡಿದ್ದಾರೆ ಅಂತ ಹೇಳ್ತಾ ಇದಾರೆ, ಸರಿನಾ? ಸೊ ಯಾವೆಲ್ಲ ವಿಷಯಗಳು ನೋಡ್ತಾ ಇರ್ಬೋದು, ಫಿಸಿಕ್, ಈ ಜಿಯೋಗ್ರಫಿ ಇರ್ಬೋದು, ಮಾಸ್ ಕಮ್ಯುನಿಕೇಶನ್, ಜರ್ನಲಿಸಂ ಇರ್ಬೋದು, ಈ ಸೈಕಾಲಜಿ, ಕಾನೂನು, ಸಂಸ್ಕೃತ, ಉರ್ದು, ಸಾರ್ವಜನಿಕ ಆಡಳಿತ, ಪರಿಸರ ವಿಜ್ಞಾನ, ಗೃಹ ವಿಜ್ಞಾನ, ವಿದ್ಯುನ್ಮಾನ ವಿಜ್ಞಾನ, ಭೂವಿಜ್ಞಾನ, ಮಹಿಳಾ ಅಧ್ಯಯನ, ಪ್ರದರ್ಶನ ಕಲೆ, ಸಂಗೀತ ಮತ್ತು ದೃಶ್ಯ ಕಲೆಗಳು. ಇಷ್ಟೆಲ್ಲ ವಿಷಯಗಳು ಹದಿನೈದು ವಿಷಯಗಳಿಗೆ ಬೆಂಗಳೂರು ಕೇಂದ್ರವನ್ನು ಮಾತ್ರ ನಾವು ಮಾಡಿದ್ದೇವೆ ಅಂತ ಹೇಳಿದ್ದಾರೆ. I hope ನಿಮ್ಗೆ ಗೊತ್ತಾಗಿದೆ. ಹಾಗೆ ಅರ್ಜಿ ಹಾಕುವಂತಹ ವಿಧಾನ ಯಾವ ತರ, ಈ ಕೆ ಇ ಎ ವೆಬ್ಸೈಟ್ ಇಂದ ನೀವು ಅರ್ಜಿಯನ್ನು ಹಾಕೋಬೇಕಾಗತ್ತೆ, ಬೇರೆ ಯಾವುದೇ ರೀತಿ ಮೋಡ್ ಇರೋದಿಲ್ಲ. ಸೊ ಅರ್ಜಿ ಹಾಕೋಕ್ಕಿಂತ ಮುಂಚೆ ಪ್ರತಿಯೊಂದನ್ನ ನೀವೇನ್ ಮಾಡ್ಬೇಕಾಗತ್ತೆ, ನಿಮ್ಮ ಎಲ್ಲ ಒರಿಜಿನಲ್ ಸರ್ಟಿಫಿಕೇಟ್ಸ್ ಗಳನ್ನ ರೆಡಿ ಮಾಡ್ಕೊಳ್ಳಿ. ನಿಮ್ಮ ಎಸ್ ಎಸ್ ಎಲ್ ಸಿ ಇಂದ ಹಿಡ್ಕೊಂಡು ಎಸ್ ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿ ಇರ್ಬೋದು, ಡಿಗ್ರಿ ಇರ್ಬೋದು, ಪೋಸ್ಟ್ ಗ್ರಾಜುಯೇಷನ್ ಬಹಳ ಇಂಪಾರ್ಟೆಂಟ್, ಪೋಸ್ಟ್ ಗ್ರಾಜುಯೇಷನ್ ಕಾನ್ವೊಕೇಶನ್ ಇರ್ಬೋದು, ಪ್ರತಿಯೊಂದನ್ನ ನೀವು ರೆಡಿ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ರಿಸರ್ವೇಷನ್ ಸರ್ಟಿಫಿಕೇಟ್ಗಳು, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ನೀವಾಗಿದ್ರೆ ಎಸ್ ಸಿ ಎಸ್ ಟಿ ಸರ್ಟಿಫಿಕೇಟ್ಗಳು ರೆಡಿ ಇರಬೇಕಾಗುತ್ತೆ. ಹಾಗೆ ಒ ಬಿ ಸಿ ವಿದ್ಯಾರ್ಥಿಗಳು ನೀವಾಗಿದ್ರೆ O B C cum income certificate ಪ್ರತಿಯೊಂದು ನಿಮ್ಮ ಹತ್ರ ರೆಡಿ ಇರಬೇಕಾಗುತ್ತೆ. ಓಕೆ ನೋಡಿ, ಇಷ್ಟೊಂದು ಏನಾಗಿತ್ತು ನಿಮ್ಮ ಒಂದು ಕೆಸೆಟ್ ಎಕ್ಸಾಮ್ಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿ ಆಗಿತ್ತು. ಸೊ ಅಪ್ಲಿಕೇಶನ್ ಹಾಕುವಂತಹ ದಿನಾಂಕ ಗೊತ್ತಾಗಿದೆ, ಇಪ್ಪತ್ತೆಂಟನೇ ತಾರೀಕಿನಿಂದ ನೀವು ಅರ್ಜಿಯನ್ನು ಹಾಕೋಬಹುದು ಒನ್ಸ್ ಅಗೇನ್. ಹಾಗೆ ಹದಿನೆಂಟನೇ ತಾರೀಕು ಸೆಪ್ಟೆಂಬರ್ ವರೆಗೆ ನಿಮಗೆ ಅರ್ಜಿ ಹಾಕೋದಕ್ಕೆ ಟೈಮ್ ಇರುತ್ತೆ. ಬಹಳ ಇಂಪಾರ್ಟೆಂಟ್ ಎಕ್ಸಾಮ್ ನೋಡಿ, ಎರಡು ಹನ್ನೊಂದಕ್ಕೆ ಇರುತ್ತೆ. ಕ್ವಾಲಿಫೈ ಮಾಡ್ಕೊಂಬಿಡಿ. ನಿಮಗೆ ಎರಡು ಸಾವಿರ ಬೋಧಕ ಹುದ್ದೆಗಳನ್ನೇನು ತುಂಬ್ತಾ ಇದಾರಲ್ವಾ ಈ ಸಲ, ಎಸ್, ಅದರಲ್ಲಿ ನಿಮಗೆ ಖಂಡಿತವಾಗಿಯೂ ಈ ಎಕ್ಸಾಮ್ನ ಕ್ವಾಲಿಫೈ ಮಾಡ್ಕೊಂಡ್ರೆ ಅವಕಾಶ ಸಿಗುತ್ತೆ. ಲಕ್ಷಾಂತರ ವಿದ್ಯಾರ್ಥಿಗಳು ಬರೀತಾರೆ. ಸೊ ಈಗಿಂದಲೇ ನಿಮ್ಮ ಸ್ಮಾರ್ಟ್ ಸ್ಟಡಿ ಇರಲಿ. ಸೊ ಹಾಗಾಗಿ ನಿಮ್ಮ ಎಲ್ಲ ಅಧ್ಯಯನಕ್ಕೆ ಉಪಯೋಗವಾಗುವಂತಹ ವಿಡಿಯೋಸ್ಗಳನ್ನ ಏನು ನಮ್ಮ ಎಕ್ಸ್ಪೀರಿಯನ್ಸ್ ಇದೆ ಪ್ರತಿಯೊಂದನ್ನ ನಿಮಗೆ ನಾವು ಈ ಎಕ್ಸಾಮ್ಗೆ ಫೋಕಸ್ ಮಾಡಿ ವಿಡಿಯೋಸ್ಗಳನ್ನ ನಿಮಗೋಸ್ಕರ ನಮ್ಮ ಚಾನಲ್ ಕಡೆಯಿಂದ ನೀಡ್ತಾ ಇರ್ತೇವೆ. ಸೊ ಹಾಗಾಗಿ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ನಿಮ್ಮ ಸ್ನೇಹಿತರಿಗೆ, ಏನು ಫ್ಯಾಮಿಲಿ ಮೆಂಬರ್ಸ್ ಈ ಸಲದ ಕೆಸೆಟ್ ಎಕ್ಸಾಮ್ ಬರೀತಾ ಇದ್ದಾರೆ, ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕೆಸೆಟ್ ಎಕ್ಸಾಮ್ನ ಏನು ಒಂದು ಜನರಲ್ ಪೇಪರ್ ಅದರ ಒಂದು ಸಿಲೆಬಸ್ನ ಅನಲೈಸಿಸ್ ಮಾಡುವಂತ ಪ್ರಯತ್ನ ಮಾಡ್ತೇವೆ. ಹಾಗೆ ಯಾವೆಲ್ಲ ಪುಸ್ತಕಗಳನ್ನು ಓದ್ಕೋಬೇಕು ನೋಡಿ. ಪೇಪರ್ ಒನ್ಗೆ ನೀವೇನು ಓದಿ, ಕೆ ವಿ ಎಸ್ ಮದನ್ ಅನ್ನ ಓದಿ. Okay, K V S Madan ಎನ್ನುವಂತ ಪುಸ್ತಕವನ್ನ ಓದ್ಕೊಳ್ಳಿ. ಹಾಗೆ ಪೇಪರ್ ಟೂಗೆ ನೀವೇನು ಓದಿ, ನಿಮ್ಮ ಒಂದು ಪಿ ಜಿಯಲ್ಲಿ ಏನು ಬುಕ್ಸ್ ಕೊಟ್ಟಿರ್ತಾರಲ್ವಾ ಅದಾಗಿರ್ಬೋದು, ಅಥವಾ ನಿಮ್ಮ ಬಳಿ ಬುಕ್ ಇತ್ತು ಅಂತಂದ್ರೆ ಪಿ ಜಿಗಳದ್ದು ಫಸ್ಟ್ ಇಯರ್ ಪಿ ಜಿದು, ಸೆಕೆಂಡ್ ಇಯರ್ ಪಿ ಜಿದು, ಸಾಧ್ಯ ಆಯ್ತು ಅಂತಂದ್ರೆ ಡಿಗ್ರಿ ಬುಕ್ಸ್, ಅಥವಾ ನಿಮ್ಮ ಸಬ್ಜೆಕ್ಟ್ ಯಾವ್ದಾದ್ರು ಒಂದು ಒಳ್ಳೆಯ ಆಥರ್ ಬುಕ್ ತೆಗೆದುಕೊಂಡು ನೀಟಾಗಿ ನೀವು ಓದ್ಕೋಬೇಕಾಗತ್ತೆ ಆಸ್ಪಿರೆಂಟ್ಸ್. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಲೆಬಸ್ನ ಬಗ್ಗೆ ಅನಲೈಸಿಸ್ನ ಮಾಡೋಣ. ಹಾಗೆ ಉಪಯುಕ್ತ ವಿಡಿಯೋಸ್ಗಳು teaching aptitude, research aptitude, communication ಮೇಲೆ ರಿವೈಸ್ಡ್ ವಿಡಿಯೋಸ್ಗಳನ್ನ ನಿಮಗೋಸ್ಕರ ತರ್ತಾ ಇರ್ತೇವೆ. ಸೊ ಎಲ್ಲ ವಿಡಿಯೋಸ್ಗಳ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಸೊ ಅರ್ಜಿಯನ್ನ ಯಾವುದೇ ಗಡಿಬಿಡಿ ಇಲ್ಲದೆ ತಪ್ಪಿಲ್ಲದಂತೆ ನೀಟಾಗಿ ಅರ್ಜಿಯನ್ನ ಹಾಕೊಳ್ಳಿ. ಏನೇ ಒಂದು ಡೌಟ್ ಇತ್ತು ಅಂತಂದ್ರೆ ಕೆ ಇ ಎಗೆ ನೀವೇನ್ ಮಾಡಿ ಸಂಪರ್ಕ ಮಾಡಿ ಕೇಳ್ಕೊಳ್ಳಿ. ಚಿಕ್ಕ ಪುಟ್ಟ ನಿಮ್ಗೆ ಡೌಟ್ಗಳು ಇತ್ತು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ, ಅದನ್ನ ನಿಮಗೆ ಬಗೆಹರಿಸುವಂತ ಪ್ರಯತ್ನವನ್ನ ಮಾಡ್ತೇವೆ ಅಂತ ಹೇಳ್ತಾ I wish you all the best. ನೋಡಿ, ಯಾರೆಲ್ಲ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗ್ಬೇಕು ಅಂತ ಇದ್ದೀರಾ, this is the gateway ಅಂತ ಹೇಳ್ಬೋದು. Okay, this is the entry ticket. ನಿಮಗೆ ಕಡ್ಡಾಯವಾಗಿ ಪಾಸ್ ಆಗ್ಲೇಬೇಕಾಗಿರುತ್ತೆ. ಸೊ ಹಾಗಾಗಿ ಮೇಕ್ ಶೋರ್ ನಿಮ್ಮ ಪ್ರಿಪರೇಷನ್ ಏನಾಗಿರ್ಲಿ, ಶಾರ್ಪ್ ಆಗಿರ್ಲಿ aspirants. Thank you for listening. God bless you.